ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇದು ತುಂಬಾ ಸ್ಪೆಷಲ್ ವಿಡಿಯೋ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದರೆ ಇವತ್ತು ಮೊದಲನೇ ಈ ವಿಡಿಯೋ ಅಂದರೆ ಇವತ್ತು ಯೂನಿವರ್ಸ್ ಬ್ರಹ್ಮಾಂಡದ ಸೈನ್ ಆಗಿರುತ್ತೆ. ನೀವು ಕನಸು, ನಿಮ್ಮ ಮನೋಕಾಮನೆ, ನಿಮ್ಮ ಏನು ಡ್ರೀಮ್ ಇದೆ, ನಿಮ್ಮ ಗೋಲ್ ಏನಿದೆ, ಎಲ್ಲ ಪಕ್ಕ ಪಕ್ಕ ಪೂರ್ತಿ ಆಗೋದ್ರಲ್ಲಿದೆ. ಯಾಕಂದರೆ ಸೆವೆನ್ಸ್ 7ನೇ ತಾರೀಕು 7ನೇ ತಿಂಗಳು 25ನೇ ಇಸ್ವಿ ಕೂಡಿದರೆ 7 + 7 ಆಗುತ್ತೆ. ಪೋರ್ಟಲ್ ಓಪನ್ ಆಗ್ತಿದೆ 7ನೇ ತಾರೀಕು. ಈ ಟೆರಿಫಲ್ಸ್ ಟೆಕ್ನಿಕ್ ಯಾರೆಲ್ಲ ಮಾಡ್ತಾರೋ ಅವರೆಲ್ಲ ಆಸೆ ಆಕಾಂಕ್ಷೆಗಳು ಮನೋಕಾಮನೆಗಳು ಪೂರ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಆಗುತ್ತೆ, ಈ ವಿಡಿಯೋದಲ್ಲಿ ನೋಡೋಣ. ಆ್ಯಕ್ಚುಲಿ ಹಾಗೆ 7ನೇ ತಾರೀಕು ಅಂದರೆ ಈ ದಿನ, ಇವತ್ತು 7ನೇ ತಿಂಗಳು, ಇವತ್ತು ಜುಲೈ 7, 2025ನೇ ಇಸ್ವಿಯ 7ನೇ ತಾರೀಕಿಗೆ ಯಾಕೆ ಓಪನ್ ಆಗುತ್ತೆ, ಇದಕ್ಕೆ ಏನು ವ್ಯಾಲ್ಯೂ, ಏನು ಮಹತ್ವ ಇಟ್ಕೊಂಡಿದೆ, ನಿಜವಾಗ್ಲೂ ಟೆರಿಫಲ್ಸ್ ಪೋರ್ಟಲ್ ಅಂದ್ರೇನು, ಇದನ್ನು ನೀವು ಹೇಗೆ ಮಾಡೋಕೆ ಸಾಧ್ಯ, ಡಿಸ್ಕ್ರಿಪ್ಷನ್ಸಲ್ಲಿ ಟೆರಿಪಲ್ ಅಂದರೆ ಡಿಸ್ಕ್ರಿಪ್ಷನ್ಸಲ್ಲಿ ಟೆರಿಫಲ್ಸ್ ಜನರಲ್ ಅಂದರೆ ಹೇಗೆ ಬರೋದು ಅನ್ನೋದು ಒಂದು ಎಕ್ಸಾಂಪಲ್ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ನಿಮ್ಮ ಡಿಸೈರ್ ಬೇರೆ ಏನಿದೆ ಅದನ್ನು ಆ್ಯಡ್ ಮಾಡ್ಕೊಳ್ರಿ. ಯಾವಾಗ ಯಾವಾಗ ಮಾಡಬೇಕು, ಹೇಗೆ ಬರಿಬೇಕು, ಎಲ್ಲ ವಿಷಯವನ್ನು ನೀಟಾಗಿ ಇಲ್ಲಿ ಅರ್ಥ ಮಾಡಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ. ಯಾಕಂದರೆ ನಿಮ್ಮ ಜೀವನ ಬದಲಾಗುವಂಥದ್ದನ್ನು ನೀವು ನೆಗ್ಲೆಕ್ಟ್ ಮಾಡಲೇಬೇಡ್ರಿ. ಪೂರ್ತಿಯಾಗಿ ನೋಡಿ. ಬದಲಾಗಿರೋದು ಹೇಳಿರೋ ಮಾತು ಇದು ಖಂಡಿತ ಬದಲು ಮಾಡ್ಕೊಳ್ರಿ. ಅವರ ಜೀವನ ಬದಲಾಗಿದೆ ಅಂದರೆ ನಮ್ಗಳ ಜೀವನ ಕೂಡ ಬದಲಾಗೋದ್ರಲ್ಲಿ ಡೌಟೇ ಇಲ್ಲ. ಬಟ್ ಒಂದು ಕಂಡೀಷನ್, ನಂಬಿಕೆಯಿಂದ ಮಾಡ್ರಿ, ಪ್ರೀತಿಯಿಂದ ಮಾಡ್ರಿ. ಎಕ್ಸ್ಟೆನ್ಷನ್ಸ್ ಅಂದರೆ ಇಲ್ದೇನೆ ಏನು ಮಾಡೋಕ್ಕಾಗಲ್ಲ. ಯಾಕೆ ಹೇಳ್ರಿ, ಆಲ್ರೆಡಿ ನಿಮ್ಮ ಹತ್ರ ಇದೆ, ಅದು ಜಸ್ಟ್ ರಿಚುವಲ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳೋದಷ್ಟೇ. ನೀವು ಒಂದಂತೂ ನಿಜ, ರಿಸಲ್ಟ್ ಬಂದರೂ ನೀವೇ ಕಾರಣ, ರಿಸಲ್ಟ್ ಬಂದಿಲ್ಲ ಅಂದ್ರೂ ನೀವೇ ಕಾರಣ. ಟೇಕ್ ರೆಸ್ಪಾನ್ಸಿಬಿಲಿಟಿ, ಆಮೇಲೆ ಮಾಡ್ರಿ. ವಿಡಿಯೋ ಸ್ಟಾರ್ಟ್ ಮಾಡೋಣ, ಅರ್ಥ ಮಾಡ್ಕೊಳ್ಳೋಣ. ನೀವು ಅರ್ಥ ಮಾಡ್ಕೊಳ್ಳಿ. ಜುಲೈ 7 25 7 7 7 ಇದು ಬಹಳ ಕಡಿಮೆ ಬರೋದು, ಬಹಳನೇ ಕಡಿಮೆ ಬರೋದು. ಟೆರಿಫಲ್ 7 ಪೋರ್ಟಲ್ 7ನೇ ತಾರೀಕು ಓಪನ್ ಆಗ್ತಾ ಇದೆ. ಮತ್ತೆ 7ನೇ ನಂಬರ್ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ಸ್ಪಿರಿಚುಯಾಲಿಟಿ. ಸ್ಪಿರಿಚುಯಾಲಿಟಿ ಅಂದರೆ ಏನು ಅಂದರೆ ಸ್ಪಿರಿಟ್ ರಿಚುವಲ್ ಅಂದರೆ ಅದು ದಿನ ಪೂರ್ತಿ ಮಾಡ್ತಾ ಇರುತ್ತೆ ಕಾರ್ಯ. ಅದೇನಿದೆ ಆತ್ಮ ದಿನ ಪೂರ್ತಿ ಕಾರ್ಯ ಮಾಡ್ತಾ ಇರುತ್ತೆ. ಅದು ಬಾಡಿ ಅಲ್ಲ, ಬಾಡಿ ಅಲ್ಲ, ನಿಮ್ಮ ಚೇತನ, ನಿಮ್ಮ ಕಾನ್ಶಿಯಸ್ ಅಂದರೆ ಸ್ಪಿರಿಟ್. ಏನೇನು ರಿಚ್ ಇಚ್ಛೆಯಲ್ಲಿ ಇರುತ್ತೆ, ಆಚರಣೆಗಳು ಇರ್ತವೆ. ನಿಮ್ಮ ಆತ್ಮ ದಿನ ಪೂರ್ತಿ ಏನೇನು ಮಾಡ್ತಾ ಇರುತ್ತೆ, ನಿಮ್ಮ ಕಾನ್ಶಿಯಸಸ್, ನಿಮ್ಮ ಚೇತನ, ಅದೇ ನಿಮ್ಮ ಜೀವನವನ್ನು ರೂಪಿಸುತ್ತೆ. ನಿಮ್ಮ ಜೀವನ ವೈಬ್ರೇಷನ್ ಅಲ್ಲಿ ಫೀಲಿಂಗ್ಸ್ ಬೆಸ್ಟ್ ಆಗಿರುತ್ತೆ. ಈ ಬ್ರಹ್ಮಾಂಡ ಇದೆಯಲ್ಲ, ಯೂನಿವರ್ಸ್, ನಿಮ್ಮ ವೈಬ್ರೇಷನ್, ನಿಮ್ಮ ಫೀಲಿಂಗ್ಸ್, ನಿಮ್ಮ ಎಮೋಷನ್ಗಳನ್ನು ಅರ್ಥ ಮಾಡ್ಕೊಳ್ಳುತ್ತೆ. ನಿಮ್ಮ ಮಾತನ್ನು ಅರ್ಥ ಮಾಡ್ಕೊಳ್ಳಲ್ಲ. ನಿಮ್ಮಿಂದ ಏನು ಎಮೋಷನ್ಸ್ ಹೊರ ಹೋಗುತ್ತಲ್ಲ ಅದನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಅಲ್ಲಿ ಅಂದರೆ ಅಲ್ಲಿಗೆ ನಿಮ್ಮ ಎಮೋಷನ್ಸ್ ಎಲ್ಲಿಂದ ಬರ್ತಿದೆ, ನಿಮ್ಮ ಸೋಲು ಇಂದ ಬರ್ತಾ ಇದೆ, ನಿಮ್ಮ ಆತ್ಮದಿಂದ ಬರ್ತಾ ಇದೆ. ಮತ್ತು ಈ ದಿನ 7ನೇ ತಾರೀಕು ಜುಲೈ 25 ಎಲ್ಲದಕ್ಕಿಂತ ತುಂಬ ಮಹತ್ವಪೂರ್ಣವಾಗಿರುತ್ತೆ. ಅಂದರೆ ನಿಮ್ಮ ಆತ್ಮ ಈ ಬ್ರಹ್ಮಾಂಡದ ಜೊತೆ, ಯೂನಿವರ್ಸ್ ಜೊತೆ ಕನೆಕ್ಷನ್ ಆಗುತ್ತೆ. ಈಗ ಸಣ್ಣ ಸಣ್ಣ ನಿಯಮಗಳಿವೆ, ಇವುಗಳ ಬಗ್ಗೆ ಮಾತಾಡೋಣ. ತುಂಬ ಇಂಪಾರ್ಟೆಂಟ್, ಅರ್ಥ ಮಾಡ್ಕೋಬೇಕು, ಬಹಳ ಮುಖ್ಯವಾಗಿರುತ್ತೆ. ನೀವೇನಾದರೂ ಈ ಬ್ರಹ್ಮಾಂಡದ ನಿಯಮಾನುಸಾರವಾಗಿ ನಡೆದ್ರಿ ಅಂದರೆ ನಿಮ್ಮ ಜೀವನ ಬಹಳ ಬೇಗ ಸಕ್ಸಸ್ಫುಲ್ ಆಗುತ್ತೆ. ಟೆರಿಫಲ್ಸ್ ಪೋರ್ಟಲ್ ಅಂದರೆ ಏನು? ನೀವು ಈ ತಾರೀಕಿನ ದಿನದಲ್ಲಿ 2 ಸಲ ನಿಮ್ಮದು ಏನು ಕನಸಿದೆ, ಡ್ರೀಮ್ ಇದೆ, ಡಿಸೈರ್ ಇದೆ, ಬಯಕೆಗಳಿದೆ, ಯಾವ ಥರ ಅಂದರೆ ಆಲ್ರೆಡಿ ಪೂರ್ತಿಯಾಗಿರೋ ಹಾಗೆ ಪ್ರೆಸೆಂಟ್ನಲ್ಲಿ ಇರಬೇಕು. 7 ದಿನದ್ದು ಅದು ಸಿಕ್ಕಿರೋ ವೈಬ್ರೇಷನ್ನಲ್ಲೇ ಇದ್ದು ಮಾಡಿದರೆ ನಿಮ್ಮ ಡಿಸೈರ್ ಏನಿದೆ ಸೀದಾ ಡೈರೆಕ್ಟಾಗಿ ಯೂನಿವರ್ಸ್ಗೆ ಕನೆಕ್ಟ್ ಆಗೋಗುತ್ತೆ. ಈ ಬ್ರಹ್ಮಾಂಡದ ಜೊತೆ ಯಾವುದೆಲ್ಲ ಕನೆಕ್ಟ್ ಆಗಿರುತ್ತೋ ಆ ವಸ್ತುಗಳು ಟನ್ ಅಂತ ನಿಮ್ಮ ಮುಂದೆ ಬಂದ್ಬಿಡುತ್ತೆ. ಈ ಯೂನಿವರ್ಸ್ ಒಂದು ಕನ್ನಡಿ ಇದ್ದಂಗೆ, ದೊಡ್ಡ ಕನ್ನಡಿ, ಏನು ವಸ್ತು ಇಟ್ಟಿರ್ತೀವೋ ಅದೇ ಕಾಣೋದು. ಈ ರೀತಿ ಯೂನಿವರ್ಸ್ ಹತ್ರ ನೀವು ಎಷ್ಟು ಖುಷಿಯಿಂದ ಈ ಆಚರಣೆನ ಮಾಡ್ತೀರೋ ಅಷ್ಟು ಬೇಗ ಅದನ್ನು ಮುಂಚೆನೇ ರಿಸಲ್ಟ್ ಖಂಡಿತ ನಿಮ್ಮ ಸಕ್ಸಸ್ ಕಮೆಂಟ್ನಲ್ಲಿ ಶೇರ್ ಮಾಡಲೇಬೇಕು. ಯಾಕಂದರೆ ನನಗೆ ಗೊತ್ತು 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೀವು ಏನು ಬರೆದು ನಿಮ್ಮ ಡಿಸೈರ್ ಅಂದರೆ ಫ್ರೀಕ್ವೆನ್ಸಿನ ಕಳಿಸಿರ್ತೀರಾ, ಅದೇ ಥರ ಜನಗಳು, ಅದೇ ಥರ ಘಟನೆಗಳು, ಅದೇ ಥರ ಸಿನಾರಿಯೋ ಯಾವ ಕಡೆಯಿಂದನೋ ಒಟ್ಟಿನಲ್ಲಿ ಸೀನರಿಯೋ ಯಾವ ಕಡೆಯಿಂದ ಒಟ್ಟಿನಲ್ಲಿ ನೀವು ಕನಸುಗಳು ನಿಜವಾಗುತ್ತೆ. ನೀವು 777 ಜರ್ನಲಿಂಗ್ನ ಬೆಳಗ್ಗೆ ಸಂಜೆ 2 ಸಲ ಬರಿಬೇಕಾಗುತ್ತೆ. 7 ಸಲ 7 ಸಲ. ಅಂದರೆ ಮೊದಲನೆಯದರಲ್ಲಿ ನಿಮ್ಮ ಡಿಸೈರ್ ಏನಿದೆ ಅದನ್ನು ಬರಿಬೇಕಾಗುತ್ತೆ. ಎಕ್ಸಾಂಪಲ್, ನೀವು ತಿಂಗಳಿಗೆ 1 ಲಕ್ಷ ದುಡಿಮೆ ಮಾಡೋಕೆ ಬಯಸಿದ್ದೀರಾ ಅಂದ್ಕೊಳ್ರಿ, ನೀವು ಬರಿತಾ ಇರ್ತೀರಾ, I am so grateful, ನಾನು ತುಂಬ ಖುಷಿಯಾಗಿದ್ದೀನಿ, ಧನ್ಯವಾದ ಅರ್ಪಿಸ್ತಾ ಇದ್ದೀನಿ, ನಾನು ತಿಂಗಳಿಗೆ 1 ಲಕ್ಷ ದುಡಿಮೆ ಮಾಡ್ತಾ ಇದ್ದೀನಿ. ಮೊದಲು ನಿಮ್ಮ ಹೆಸರು ಬರೆಯಿರಿ, ನಂತರ ಮಾರ್ನಿಂಗ್ ಇದನ್ನು 7 ಸಲ ಬರಿಬೇಕಾಗುತ್ತೆ. ಡೀಟೇಲ್ ಆಗಿ ಹೇಳ್ಬೇಕಂದ್ರೆ ನೀವು ಬೆಳಗ್ಗೆ ಹೇಳ್ತೀರಾ, ಫ್ರೆಶ್ ಆಗಿರ್ತೀರಾ, ಒಳ್ಳೆ ರೀತಿ ಶಾಂತಿಯುತ ಕೂತಿರ್ತೀರಾ. 10ರಿಂದ 15 ನಿಮಿಷ ಈ ಟೈಮ್ನಲ್ಲಿ ಕಂಪ್ಲೀಟ್ ಶಾಂತವಾಗಿರಬೇಕು. ಕಂಪಲ್ಸರಿ ಮೊಬೈಲ್, ಲ್ಯಾಪ್ಟಾಪ್ ಏನು ಯೂಸ್ ಮಾಡೋ ಹಾಗಿಲ್ಲ. ನಿಜವಾಗ್ಲೂ ಶಾಂತವಾಗಿ ಕೂತ್ಕೋಬೇಕು. ನಿಮ್ಮ ಉಸಿರು ಒಳಗಡೆ ಹೋದಾಗ ಬಂದಾಗ ನಿಮ್ಮ ಸ್ಟಮಕ್ ಒಳಗೆ ಹೊರಗೆ ಆಗೋದನ್ನು ಅಬ್ಸರ್ವ್ ಮಾಡ್ಕೊಂಡಿರ್ಬೇಕು. ನಿಮ್ಮ ಹಾರ್ಟ್ ಬೀಟ್ಸ್ ಕೂಡ ಅಬ್ಸರ್ವ್ ಮಾಡ್ರಿ. ಒಟ್ಟಿನಲ್ಲಿ ಒಳಗಡೆ ಆತ್ಮ ಜೊತೆ ಕನೆಕ್ಟ್ ಆಗೋಕೆ ಟ್ರೈ ಮಾಡ್ರಿ. ನಂತರ ನೀವು ಶಾಂತವಾದ್ಮೇಲೆ ನಿಮ್ಮ ಮೈಂಡ್ನಲ್ಲಿ ಯಾವುದೋ ರೀತಿಯ ಅಂದರೆ ಟೆನ್ಷನ್ ಇಲ್ಲದೇನೆ ನೀವು ಖಂಡಿತ ಕಾಮಲ್ಲಿ ಇದ್ದಾಗ I am bringing my peace into this a ಪರಿಸ್ಥಿತಿಗೆ ನಾನು ನನ್ನ ಶಾಂತಿಯನ್ನು ತರುತ್ತಿದ್ದೇನೆ, ಇದನ್ನು ಬರಿತೀರಾ. ಯಾಕಂದ್ರೆ ಈ ವೈಬ್ರೇಷನ್ ಅನ್ನ ಯೂನಿವರ್ಸ್ ಹತ್ರ ತಲುಪಿಸ್ಬೇಕಾಗಿರುತ್ತೆ. I am thankful, I am grateful, ತಿಂಗಳಿಗೆ 1 ಲಕ್ಷ ದುಡಿಮೆ ಮಾಡ್ತಾ ಇದ್ದೀನಿ. ಸುಂದರವಾದ ಅಕ್ಷರಗಳಲ್ಲಿ ಬರಿಬೇಕು. ಆ ಪೆನ್ನು ಆ ಶೀಟ್ಗೆ ಆಗೋ ಅಂದರೆ ಘರ್ಷಣೆ ಇರುತ್ತಲ್ಲ, ಆ ಹಾಳೆಗೆ ಅದನ್ನು ಅಬ್ಸರ್ವ್ ಮಾಡಿ ಬರಿಬೇಕು. 7 ಸಲ 7 ಸಲ ಬರಿಬೇಕು. ಬರೆದ್ಬಿಟ್ಟು ಬಿಡ್ರಿ. ದಿನ ಪೂರ್ತಿ ಇದೇ ವೈಬ್ರೇಷನಲ್ಲಿ ಇರಬೇಕಾಗುತ್ತೆ. ನಿಮ್ಮ ಆ ಟೈಮ್ನಲ್ಲಿ ಹೆಂಗೆ ಇರಬೇಕು ಅಂತ ಗೊತ್ತಾಗಲ್ಲ. ನೀವು 1 ಲಕ್ಷ ಬಂದಮೇಲೆ, ಅಂದರೆ ನಿಮ್ಮ ಬೈಕೆಗಳು ಬಂದಮೇಲೆ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಮಾಡ್ತಾ ಇರ್ತೀರಾ ಅಂತ ಮೈಂಡಲ್ಲಿ ಇಮ್ಯಾಜಿನೇಷನ್ ಮಾಡ್ಕೋತಾ ಇರಿ. ಅಂದರೆ ಕಾಮಿಡಿ ಮೂವಿ ನೋಡ್ರಿ, ಜೋಕ್ಗಳು ಕೇಳ್ರಿ, ಒಟ್ಟು ನಗೋದಕ್ಕೆ ಏನು ಬೇಕೋ ಅದನ್ನು ಮಾಡ್ರಿ, ಖುಷಿಯಾಗಿರಿ, ಮನ್ಸಾರ ನಗ್ನಗ್ತಾ ಇರಿ. ಮತ್ತೆ ಸಂಜೆ ಬರಿಬೇಕಾಗಲ್ವಾ, ಮಲಗುವಾಗ ಬರೀರಿ. ಈಗ ಬರೆಯೋದು ಅಂದರೆ ಔಟ್ಕಮ್ ಆಗಿರುತ್ತೆ. 1 ಲಕ್ಷ ಬಂದಮೇಲೆ ನೀವು ಏನೇನು ಮಾಡ್ತೀರಾ ಅನ್ನೋದನ್ನು ಎಕ್ಸಾಂಪಲ್, ನನ್ನ ಜೀವನದಲ್ಲಿ ತುಂಬ ಚೆನ್ನಾಗಿದ್ದೀನಿ, ತಿಂಗಳಿಗೆ ಲಕ್ಷ ಲಕ್ಷ ದುಡಿಮೆ ಮಾಡ್ತಾ ಇದ್ದೀನಿ. I am so grateful, I am so thankful. ನಾನು ತಿಂಗಳಿಗೆ 1 ಲಕ್ಷ ದುಡಿಮೆ ಮಾಡ್ತಾ ಇದ್ದೀನಿ. ಇದು ನನ್ನ ಅಂತ ಕಂಪನಿಯಿಂದ ಇಲ್ಲ, ಬಿಸ್ನೆಸ್ನಿಂದ. ನಿಮ್ಮ ಇಚ್ಛಾನುಸಾರ ಬರ್ಕೊಳ್ಳಿ. ನನ್ನ ಜೀವನ ತುಂಬ ಸುಖಮಯವಾಗಿದೆ, ಫೈನಾನ್ಷಿಯಲಿ ಫ್ರೀ ಆಗಿದ್ದೀನಿ. ನನ್ನ ಪೇರೆಂಟ್ಸ್ ಅಂದರೆ ಪೇರೆಂಟ್ಸ್ಗೆ ಒಳ್ಳೊಳ್ಳೆ ವಸ್ತುಗಳನ್ನು ಕೊಡಿಸ್ತಾ ಇದ್ದೀನಿ. ನನ್ನ ಫ್ಯಾಮಿಲಿಗೆ, ನನ್ನ ಮಕ್ಕಳಿಗೆ ಒಳ್ಳೊಳ್ಳೆ ವಸ್ತುಗಳನ್ನು ಕೊಡಿಸ್ತಾ ಇದ್ದೀನಿ. ಪ್ಲಾನ್ ಮಾಡ್ರಿ. ಇಲ್ಲ ಮನೆ ತಗೊಳ್ಳೋ ಪ್ಲಾನ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ಸುತ್ತೋ ಅದರ ಬಗ್ಗೆ ಬರೀರಿ. ಮನಿ ಬಗ್ಗೆ ಆಗಿರ್ಬೋದು, ರಿಲೇಷನ್ ಬಗ್ಗೆ ಆಗಿರ್ಬೋದು, ಜಾಬ್, ಎಕ್ಸಾಮ್, ನಿಮ್ಮ ಬೈಕ್ ಏನಿದೆ ಅದನ್ನು ಬರ್ಕೊಳ್ರಿ. ನಿಮಗೆ ಡೌಟ್ ಇದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಬರ್ದಿರ್ತೀನಿ, ನೋಡ್ಕೊಳ್ರಿ. I am so grateful for everything. ನಾನು ಕೃತಜ್ಞನಾಗಿದ್ದೇನೆ. ನನ್ನ ಹತ್ರ ಇರುವಂಥ ವಸ್ತುಗಳಿಗೆ ಗ್ರ್ಯಾಟಿಟ್ಯೂಡ್ನ ವ್ಯಕ್ತಪಡಿಸಿರಿ. ಇದಾದ್ಮೇಲೆ ಎರಡನೇ ದಿನ ಸೇಮ್ ಮಾಡಬೇಕಾಗುತ್ತೆ, ಸೇಮ್ ಗೋಲ್ ಇರಬೇಕಾಗುತ್ತೆ. ಸೇಮ್ ಟು ಸೇಮ್ 7 ದಿನನೂ ಪದೇ ಪದೇ ಚೇಂಜ್ ಮಾಡ್ಕೊಳ್ಳಿ. ಹಂಗಿರಲ್ಲ. ಮೊದಲನೇ ದಿನ ಒಂದು ರಿಲೇಶನ್ಶಿಪ್ ಬಗ್ಗೆ ಬರೀತಿರ್ತೀರ, ಎರಡನೇ ದಿನ ಒಂದು ಮನೆ ಬಗ್ಗೆ ಬರ್ದಿರ್ತೀರ, ಮೂರನೇ ದಿನ ಜಾಬ್, ನಾಲ್ಕನೇ ದಿನ ಬಿಸ್ನೆಸ್ ಸಕ್ಸಸ್ ಇಲ್ಲ ಅನ್ನೋ ನೀವು ಯಾವ ಥರ ಹೇಗೆ ಬರ್ದಿರ್ತೀರೋ ಅಕ್ಷರನು ಈ ಪದಗಳು ಚೇಂಜ್ ಆಗ್ಕೂಡ್ದು, ಅಕ್ಷರನು ಅಷ್ಟೇ ಚೇಂಜ್ ಆಗ್ಕೂಡ್ದು, ಆ ಕಡೆ ಈ ಕಡೆ ಹೋಗೋ ಹಾಗೆ ಇರಲ್ಲ. ಅಲ್ಲಿ ಯೆಲ್ಲೋ ಕಲರ್ ಶೀಟ್ ತಗೊಳ್ರಿ, ಮತ್ತೆ 7 ಶೀಟ್ ತಗೊಳ್ರಿ. 7 ದಿನಕ್ಕೆ ಅದರಲ್ಲಿ 2 ಕಾಲಮ್ ಮಾಡ್ರಿ, ಮೇಲ್ಗಡೆ ಬೆಳಗ್ಗೆಗೆ, ಸಂಜೆ ಕೆಳಗಡೆ. 7 ದಿನ ಪ್ರೀತಿಯಿಂದ ಮಾಡಿ, ನಂಬಿಕೆಯಿಂದ ಮಾಡಿ. ನಿಮ್ಮ ಲೈಫಲ್ಲಿ ಆಗೋ ಚೇಂಜಸ್ ಅನ್ನ ನೋಡಿ ನೋಡಿ ನೋಡ್ತೀರಾ. ಇಲ್ಲ ಆದ್ರೂ ಒಂದು ಐಡಿಯಾ ಬಂದ್ಬಿಡುತ್ತೆ. ಇಲ್ಲ ಒಂದು ಕೆಲಸಕ್ಕೆ ರಿಲೇಟೆಡ್ ಆಗಿರೋ ಜನಗಳು ಡಿಕ್ಕಿ ಹೊಡೆದ್ ಬಿಡ್ತಾರೆ. ಎಲ್ಲಿಂದನೋ ಸಿಚುವೇಶನ್ ಸೀನರಿನೋ ಏನಾದ್ರೂ ಒಂದು ಸರಿಯಾದ ಸಮಯದಲ್ಲಿ ಸರಿಯಾದ ಜಾಗದಲ್ಲಿ ಸಿಕ್ಬಿಡುತ್ತೆ. ನಿಮ್ಮ ಮೈಂಡೇ ಅಂದ್ರೆ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ, ನೀವು ಪಾಸಿಟಿವ್ ಆಗಿಬಿಡ್ತೀರಾ. ಯಾಕಂದ್ರೆ ಡೈರೆಕ್ಟ್ ಕನೆಕ್ಟ್ ಆಗಿರ್ತೀರಾ ಯೂನಿವರ್ಸ್ ಜೊತೆ. ನಿಮ್ಮ ಮುಂದೆ ಇನ್ ಮುಂದೆ ನೋಡ್ರಿ, ನಿಮ್ಮ ಲೈಫು ಹೆಂಗೆ ಚೇಂಜ್ ಆಗುತ್ತೆ ಅಂತ ಬಿಲೀವ್ ಮಾಡ್ರಿ, ಬಿಲೀವ್ ಮಾಡ್ರಿ. ಮಿರಾಕಲ್ಸ್ ಆಗುತ್ತೆ. ಮಿರಾಕಲ್ಸ್ ಯಾವಾಗ ಆಗುತ್ತೆ ಅಂದ್ರೆ ಮನುಷ್ಯ ಯಾವಾಗ ನಂಬ್ತಾನೋ ಮಿರಾಕಲ್ಸ್ ಆಗುತ್ತೆ ಅಂತ, ಅವಾಗ ಮಿರಾಕಲ್ಸ್ ಆಗುತ್ತೆ. ಮ್ಯಾನಿಫೆಸ್ಟೇಷನ್ ಅಂದ್ರೆ ಟೆಕ್ನಿಕ್ನ ಶ್ರದ್ಧಾ ಭರವಸೆಯಿಂದ ಮಾಡ್ರಿ, ನಂಬಿಕೆಯಿಂದ ಮಾಡ್ರಿ, ಆಮೇಲೆ ನೋಡ್ರಿ ಬದಲಾವಣೆ. ರಜನಿಕಾಂತ್ ಅವರ ಹೇಳ್ತಾರಲ್ಲ, ಮಿರಾಕಲ್ಸ್ ಹ್ಯಾಪನ್ ಅಂದ್ರೆ ಮಿರಾಕಲ್ಸ್ ಆಗುತ್ತೆ ಅಂತ. ಹಾಗೆ ಶ್ರದ್ಧಾ ಭರವಸೆಯಿಂದ ಮಾಡಿ, ಖಂಡಿತ ನಿಮಗೆ ಮಿರಾಕಲ್ಸ್ ಹ್ಯಾಪನ್. ನಂಬಿದ್ರೆ ಇದ್ರೆ ಅನಿರೀಕ್ಷಿತ ಸಮಯದಲ್ಲಿ ಅದ್ಭುತಗಳು ಸಂಭವಿಸುತ್ತೆ. ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಳಿ. ನಿಮ್ಮ ಜೀವನ ಸುಖ ಸಮೃದ್ಧಿಯಿಂದ ತುಂಬಲಿ. Thank you, thank you about it ಅಂತ ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ. 777 ಏನಪ್ಪ ಇದು ಅಂತ ನೀವು ಅನ್ಕೋಬೋದು. ಇವತ್ತು ಜುಲೈ 7, ಜುಲೈ 7ನೇ, ಅಂದರೆ 7ನೇ ತಿಂಗಳು 7ನೇ ತಾರೀಕು 2025ನೇ ಇಸ್ವಿ. ನೀವು ಇದನ್ನು ಟ್ರೈ ಮಾಡಿರಿ. ಖಂಡಿತ ನಿಮ್ಮ ಏನಿದೆ ಹೋಪ್ ಏನಿದೆ, ನಿಮ್ಮ ಕನಸು ಡ್ರೀಮ್ ಏನಿದೆ ಖಂಡಿತ ನನಸಾಗುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಶನ್ ಬರುತ್ತೆ, ತಕ್ಷಣ ನೋಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಸಿಗೋಣ. Okay, bye friends, take care, bye.